ಸಮಾಜದಲ್ಲಿ ಹೇಗಾಗ್ಬಿಟ್ಟಿದೀವಿ ನಾವು ಅಂತ ಹೇಳಿದ್ರೆ, ಒಂದು ಒಳ್ಳೆ ಕೆಲಸ ಮಾಡೋದ ತೋರ್ಪಡಿಕೆ ಮಾಡ್ಕೊಂಡೇ ಮಾಡಬೇಕು ಅನ್ನೋದೊಂದು ಆ ಒಂದು ದಾರುಣ ವ್ಯವಸ್ಥೆ ಹೊರಟೋಗಿದೆ ಸಮಾಜ ಈಗ ಹಂಗೆ ಹೊರಟೋಗಿದೆ. ಅದನ್ನು ಕೂಡಿಸ್ಕೊಂಡು ನಂಗೆ ಇವ್ರಿಗೆ ಏನು ಮಾಡಬೇಕು ನನಗೆ ಗೊತ್ತು, ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ ಅಂದಮೇಲೆ ಅವ್ರು ನೋಡಲೇಬೇಕು ಅಂತ. ಸಾಧ್ಯ ಆದರೆ ಸಹನ ಅವ್ರಿಗೆ ನಾನು ಈ ಸಮಯದಲ್ಲಿ ಒಂದೇ ಮಾತು ಕೇಳೋದು, ನೀವಿನ್ನೂ ಒಂದು 30 ವರ್ಷಗಳ ಕಾಲ, 25ರಿಂದ 30 ವರ್ಷ ಮೊದಲಿಗಿಂತ ಜಾಸ್ತಿ ಜವಾಬ್ದಾರಿ ಇದೆ ನಿಮಗೆ. ನೀವಿನ್ನೂ ಆರೋಗ್ಯವಂತರಾದರೆ ಆ ಮಗು ಪ್ರೌಢಾವಸ್ಥೆ ಬರೋ ತನಕ ಒಂಚೂರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೀವು, ಆ ಒಂದು ಮಗು ಬೆಳೆಯೋ ತನಕ. ಇಲ್ಲಾಂದ್ರೆ ಯಾವುದೇ ಆಶ್ರಯ ಇಲ್ಲದೆ ಇದ್ದಂಗೆ ಆಗುತ್ತೆ. ಇದನ್ನ ದಯವಿಟ್ಟು ತಾವು ತಲೆಯಲ್ಲಿ ಇಟ್ಕೊಳ್ಳಿ. ನಾನು ಅದನ್ನು ಹೇಳಕ್ಕೆ ಬಂದಿದ್ದು ಒಂದು.
ಸರ್, ನಿನ್ನೆ ಒಂದು ಪೂಜೆ ಆಗಿದೆ, ಅಂದ್ರೆ ದರ್ಶನ್ ಜೈಲಿಗೆ ಹೋಗಿರೋದ್ರಿಂದ.
ನನಗೆ ಅದಕ್ಕೆ ಸಮಯ ಇಲ್ಲ ಸರ್. ಪೂಜೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ಮಾಡ್ತೀನಿ ಸರ್, ಈಶ್ವರಂಗೆ ಮಾಡ್ತೀನಿ, ನಮ್ಮ ಮನೆ ದೇವ್ರ ಕಬ್ಬಾಳಮ್ಮಗೆ ನಮಸ್ಕಾರ ಮಾಡ್ತೀನಿ ಸರ್. ಒಳ್ಳೆ ಸಿನಿಮಾ ಇಂಡಸ್ಟ್ರಿಗೆ ಪೂಜೆ ಆಗಬೇಕು ಅಂದರೆ ಸರ್, ಅದೆಲ್ಲ ಸರ್ ಅಲ್ಲಿಗಾಗಿದೆ, ಇಲ್ಲೂ ನೋವಾಗಿದೆ ನನಗೆ. ಮೊದಲು ಪೂಜೆ ಮಾಡಬೇಕು ಅಂದಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ಮಾಡ್ತೀನಿ. ಆ ಪೂಜೆ ಮಾಡೋದಕ್ಕೆ ನನಗೆ ಪೂಜೆ ಎಷ್ಟು ಬೇಕಾದ್ರೂ ಮಾಡ್ತೀನಿ, ಅಲ್ಲೇ ಬೇಕಾದ್ರೆ ದೇವ್ರ ಹತ್ರ ಉರುಳು ಸೇವೆ ಮಾಡ್ತೀನಿ ಸರ್, ಅಲ್ಲೇ ಕೂತ್ಕೊಂಡು. ಇವ್ರ ಕುಟುಂಬಕ್ಕೆ ಆಗಿರುವ ನೋವನ್ನ, ಸಹನವ್ರಿಗೆ ಆಗಿರುವ ಇದನ್ನ ವಾಪಸ್ ತಂದ್ಕೊಡಕ್ ಸಾಧ್ಯ ಇದೆಯಾ ನೋಡಿ. ಸೊ
ಅಲ್ಲ, ಈಗ ಸಿನಿಮಾ ಇಂಡಸ್ಟ್ರಿಯವರು ದರ್ಶನ್ ಒಳಿತಿಗಾಗಿ ಹೋಮ ಹವನ ಮಾಡೋದು ಎಷ್ಟು ಸರಿ?
ಸರ್, ಅದು ಚಿತ್ರರಂಗದ ಒಳಿತಿಗೆ ಅಂತ ನನಗೆ ಬಂದ ಮಾಹಿತಿ jaggesh ಸರ್ ಹೇಳಿದ್ದಾರೆ. ಯಾಕಂದ್ರೆ jaggesh ಸರ್ ಹಂಗೆಲ್ಲ ಇಡವಲ್ಲ, ಅವ್ರು ಮಾತಾಡ್ಬೇಕಾದ್ರೆ ತುಂಬಾ ತೂಕ, ಬಹಳ ಜ್ಞಾನಿ ಇದ್ದಾರೆ ಅವರು. ಸೊ ಅವರು ಹಂಗೆಲ್ಲ ಲೂಸ್ ಟಾಕ್ ಎಲ್ಲ ಮಾತಾಡಲ್ಲ. ಅವ್ರು ಹೇಳಿದ್ದಾರೆ ಚಿತ್ರರಂಗದ ಒಳಿತು, ಯಾಕೆಂದ್ರೆ ಒಂದು ವರ್ಷದಿಂದ ಸಕ್ಸಸ್ ಇಲ್ಲ ಸರ್, ಆ ಕಾರಣಕ್ಕೆ ಮಾಡೋದು ಪೂಜೆ ಅಂತ ಆಗಿತ್ತು. ಸೊ ನನಗೆ ಒಂದೇನು ಗೊತ್ತಾ ಸರ್, ಬಹಳಷ್ಟು ಜನ ಹೇಳ್ತಾರೆ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತಾರೆ ಗೊತ್ತಾ, ಹಾಗೆ ವ್ಯಕ್ತಿಗಿಂತ ಚಿತ್ರರಂಗ ದೊಡ್ಡದು ಸರ್. ಅಣ್ಣವರು ವಿಷ್ಣು ಸರ್ ಇದ್ದಾಗಿಂದ ಚಿತ್ರರಂಗ ನಡೀತಾ ಇದೆ, ಆ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಅವರೆಲ್ಲರೂ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿ ಬಹಳ ಹಿರಿಯ ಕಲಾವಿದರೆಲ್ಲ ಊಟ ಮಾಡಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ, ಭವಿಷ್ಯ ಕಟ್ಕೊಂಡಿದ್ದಾರೆ. ಸೊ ನಮಗೆ ಈ ಸಮಯದಲ್ಲಿ ಆ ಚಿತ್ರರಂಗದ ಹಿತ ಮುಖ್ಯ, ಅದಕ್ಕೋಸ್ಕರ ಪೂಜೆ ಮಾಡಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಇಲ್ಲಿ ಯಾರು ಒಬ್ರು ಪರವಾಗಿ ಮಾಡೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ jaggesh ಅವ್ರು ಬಿಡಿಸಿ ಹೇಳಿದ್ದಾರೆ, jaggesh ಸರ್ ಹಂಗೆಲ್ಲ ಹೇಳಲ್ಲ. ಸೊ ಅವರು ಬಹಳ ಯೋಚನೆ ಮಾಡೇ ಮಾತಾಡ್ತಾರೆ ಒಂದು, ನಾನು ಅದನ್ನು ಒಪ್ಕೋತೀನಿ. ಎರಡನೇದು, ನನಗೆ ಸರ್ ಪೂಜೆಗೆ ಹೋಗೋಕ್ಕಾಗಿಲ್ಲ ಸರ್. ನನ್ನ ಮನೆಯಿಂದ ಬರೀ 3 ಕಿಲೋಮೀಟರ್ 4 ಕಿಲೋಮೀಟರ್ ಇದೆ ಚಾಮರಾಜಪೇಟೆ ಕಲಾವಿದರ ಸಂಘ. 400 ಕಿಲೋಮೀಟರ್ ದೂರ ಇರೋ ಇವ್ರನ್ನ ನೋಡಬೇಕು ಅಂತ ನನ್ನ ಮನಸ್ಸು ಕಾಡ್ತಾ ಇತ್ತು. ನಾನು ಬಂದಿದ್ದೀನಿ, ನಾನು ನನ್ನ ನೋವು ತೋಡ್ಕೋಬೇಕು ಮತ್ತೆ ಮಾತಾಡಿಸ್ಬೇಕು ಅನ್ನೋದಿತ್ತು. ನನಗೆ ಅಲ್ಲಿ ಹೋಗದೇ ಇದ್ರು ಪೂಜೆ ನಾನು ನನ್ನ ಮನೇಲಿ ಮಾಡ್ಕೊಳ್ತೀನಿ ಸರ್. ನನ್ನ ಪೂಜೆನ ಚಿತ್ರಾಂಗ ಕುಳಿತಿಗೆ ಮಾಡಬೇಕು ಅಂದ್ರೆ ನಾನು ನನ್ನ ಮನೇನ ಚಿತ್ರಾಂಗ ಕುಳಿತಿಗೆ ಮಾಡಬೇಕು ಅಂದ್ರೆ ನಾನು ನನ್ನ ಮನೇಲಿ ಮಾಡ್ತೀನಿ ಸರ್. 0ಯಿಂದ ಬಂದಿದ್ದೀನಿ ಸರ್. ಮೂರು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ ಸರ್. ಹುಟ್ಟು ಬಟ್ಟೆಲೇ ಬಂದು ಇವತ್ತು ಮಾಡಿದ್ದೀನಿ. ಚಿತ್ರರಂಗಕ್ಕೆ ಏನು ಬೇಕು ನನ್ನ ಕೈಲಿ ನಡೆಯೋಷ್ಟು ಸಮಾಜಕ್ಕೆ ನಾನು ಹೋರಾಡಿದ್ದೀನಿ. ನನಗಿದ್ದಿದ್ದು ನನಗೆ ಕಷ್ಟದ ಅರಿವು ಗೊತ್ತಿದೆ. ಸೊ ಇವ್ರ ಕುಟುಂಬದ ನೋವು ಗೊತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.